ಚಾಮರಾಜನಗರದಲ್ಲಿ ವನ್ಯ ಮೃಗಗಳಿಗೆ ರಕ್ಷಣೆ ಇಲ್ವಾ? ಐದು ಹುಲಿ ಸಾವು ಮಾಸುವ ಮುನ್ನವೇ ಈಗ ಚಿರತೆ ಸಾವಾಗಿದೆ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಚಿರತೆ ಅನುಮಾನಾಸ್ಪದವಾಗಿ ಸತ್ತಿದೆ. ಕೊತ್ತಲವಾಡಿ ಬಳಿ ಐದು ವರ್ಷದ ಚಿರತೆಯ ಶವ ಪತ್ತೆಯಾಗಿದೆ. ವಿಷಪ್ರಾಶನದಿಂದಲೇ ಚಿರತೆ ಸಾವು ಆಗಿರಬಹುದು ಅಂತ ಅನುಮಾನಿಸಲಾಗ್ತಾ ಇದೆ. ಚಿರತೆ ಶವದ ಬಳಿಯೇ ಕರುವಿನ ಕಳೆಬರ ಕೂಡ ಇದೆ. ಗಣಿ ತ್ಯಾಜ್ಯದ ಕಲ್ಲು ಸಂಗ್ರಹಿಸುವ ಜಮೀನು, ಆ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಕೊತ್ತಲವಾಡಿ ಬಳಿ ಐದು ವರ್ಷದ ಚಿರತೆಯ ಶವ ಪತ್ತೆಯಾಗಿರೋದು. ವಿಷಪ್ರಾಶನದಿಂದಲೇ ಚಿರತೆ ಸತ್ತಿರಬಹುದು ಅಂತ ಶಂಕಿಸಲಾಗ್ತಾ ಇದೆ. ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಚಿರತೆ ಅನುಮಾನಾಸ್ಪದ ಸಾವು ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಡಿಸಿಎಫ್ ಶ್ರೀಪತಿ, ಅರಣ್ಯಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಚಿರತೆ ಸಾವಿನ ತನಿಖೆಗೆ ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. ಮೂವರು ವೈದ್ಯರಿಂದ ಚಿರತೆ ಮರಣೋತ್ತರ ಪರೀಕ್ಷೆ ಆಗ್ತಾ ಇದೆ. ಸ್ಯಾಂಪಲ್ ಸಂಗ್ರಹಿಸಿ ಲ್ಯಾಬ್ಗೆ ರವಾನಿಸಲಾಗಿದೆ. ವರದಿ ಬಂದ ನಂತರ ಸಾವಿನ ಮಾಹಿತಿ ತಿಳಿಯತ್ತೆ. ಅನುಮಾನಾಸ್ಪದ ಸಾವು ಅಂತ ನಿರ್ಧರಿಸಿದ್ದೆ. ಕೊತ್ತಲವಾಡಿ ಭಾಗದಲ್ಲಿ ಚಿರತೆ ಸಂಚಾರದ ಮಾಹಿತಿ ಇಲ್ಲ, ವಿಷಪ್ರಾಶನದ ಅನುಮಾನ ಅಂತ ಡಿಸಿಎಫ್ ಹೇಳ್ತಿದ್ದಾರೆ.
ಬಟ್ ಫೈನಲ್ ಆಗಿ ಈಗಲೇ ಹೇಳಲ್ಲ, ಬಟ್ ಅನುಮಾನಾಸ್ಪದ ಇದೆ. ಯಾಕಂದರೆ ನಮಗೆ ಅಲ್ಲಿ ಕರುವಿಂದು ಒಂದು ಮೃತದೇಹನೂ ಸಿಕ್ಕಿದೆ, ಆಮೇಲೆ ಪಕ್ಕ ನಾಯಿನೂ ಇದೆ. ಆಮೇಲೆ ಡಾಕ್ಟರ್ಸು ಈಗ ಮೂರು ಜನ ಡಾಕ್ಟರ್ಸ್ ಇದ್ದಾರೆ ಇಲ್ಲಿ, ಲೋಕಲ್ ಡಾಕ್ಟ್ರು ಇದ್ದಾರೆ. ಸೊ ಆಮೇಲೆ ನಮ್ಮ ಬಂಡೀಪುರದಿಂದ ಡಾಕ್ಟ್ರಿಂದ ಕರೆಸಿದ್ದೀವಿ, ಮೈಸೂರಿಂದ ಡಾಕ್ಟ್ರಿಂದ ಡಾಕ್ಟ್ರ್ ಅವರನ್ನು ಕರೆಸಿದ್ದೀವಿ, ವೆಟರ್ನರಿ ಡಾಕ್ಟರ್ಸು. ಸೊ ಇದು ಫೈನಲ್. ಈಗ ನಮಗೆ ಅವರು ಅನುಮಾನಾಸ್ಪದ ಇದ್ ಇದ್ರೂ ನಾವು ಫೈನಲ್ ರಿಪೋರ್ಟಿಗೆ ವೇಟ್ ಮಾಡಬೇಕಾಗ್ತದೆ ಏನು ಅಂತ. ಈಗ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಫಾರಿನ್ ಲ್ಯಾಬಿಗೆ ಕಳಿಸ್ತೀವಿ.
ಕಳೆದ ಒಂದೂವರೆ ವರ್ಷ ಅಂದರೆ ಈ ದೀಪಾವಳಿ ಬಂದರೆ ಎರಡು ವರ್ಷದ ಹಿಂದೆ ಎರಡು ಹುಲಿಗಳು ಸತ್ತೋಗಿತ್ತು ನಮ್ಮ ಏರಿಯಾದಲ್ಲೇ. ಮೂರು ಟೋಟಲ್, ಎರಡು ಮರಿ ಮತ್ತು ಒಂದು ತಾಯಿ, ಮೂರು ತೀರೋಗಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ಏನಂತಂದರೆ ಅದು ಏನಾಯಿತು ಅನ್ನೋದು ರಿಪೋರ್ಟ್ ನಮ್ಗೆ ಇನ್ನೂ ಸರಿಯಾಗಿ ಗೊತ್ತಾಗಲಿಲ್ಲ. ನಮಗೆ ಕರಿಕಲ್ ಕೋರೆಗಳದ್ದು ಏನಿದೆ, ಈ ಗುಡ್ಡಗಳು ಕೆಲವೊಂದು ನಡೀತಾ ಇದೆ, ಕೆಲವೊಂದು ನಡೀತಾ ಇಲ್ಲ. ಅಕಸ್ಮಾತ್ ನಡೆದ್ರೂ ಕೂಡ ಅವ್ರೇನು ಡಂಪಿಂಗ್ ಯಾರ್ಡ್ನ ಜಾಸ್ತಿ ಯೂಸ್ ಮಾಡ್ಕೊಳಕ್ಕೆ ಹೋಗಲ್ಲ. ಅದರಿಂದ ಏನಾಗುತ್ತೆ, ಡಂಪಿಂಗ್ ಯಾರ್ಡ್ಗಳಲ್ಲಿ ಈ ಹುಲಿ ಮತ್ತು ಚಿರತೆಗೆ ಏನಾಗಿದೆ, ಈ ವಾಸಿಸ್ಲಿಕ್ಕೆ ತುಂಬ ಯೋಗ್ಯವಾದ ಸ್ಥಳ ಆಗೋಗಿದೆ ಇದು. ಯಾಕೆಂತಂದರೆ ಅದೇನಾದರೂ ಯಾವ್ದಾದ್ರು ಒಂದು ಪ್ರಾಣಿನ ಬೇಟೆ ಆಡಿದ್ರೆ ಇಲ್ಲಿ ತಗೊಬಂದು ಇಟ್ಕೊಂಡ್ರೆ ಇಲ್ಲಿ ಒಂದು ವಾರ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟರಾಜು. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು, ಐದು ಹುಲಿ ಸತ್ತು ಇನ್ನು ಹದಿನೈದು ದಿನ ಆಗಿಲ್ಲ, ಆಗ್ಲೇ ಚಿರತೆ ಸತ್ತಿರುವಂಥದ್ದು. ಆ ವನ್ಯಜೀವಿಗಳಿಗೆ ರಕ್ಷಣೆನೇ ಇಲ್ವಾ? ಆ ಅನುಮಾನ ಮೂಡ್ತಾ ಇದೆ ಅಲ್ವಾ ಈಗ?
ಹಾ ವೀಣಾ, ಏನು ಈಗಷ್ಟೇ ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ ಐದು ಹುಲಿಗಳ ಸಾವು ಪ್ರಕರಣ ಇನ್ನು ಮಾಸುವ ಮುನ್ನೆ ಮುನ್ನವೇ ಕೂಡ ಈ ಬಂಡೀಪುರದ ಅಭಯಾರಣ್ಯದಲ್ಲಿ ಕೂಡ ಒಂದು ಕೋತಿಗಳ ಸಾವು ಕೂಡ ಸಂಭವಿಸಿತ್ತು. ಈಗಷ್ಟೇ ಇನ್ನು ಅದು ಮುಗಿಯುವ ಹಂತದಲ್ಲಿ ಇದೆ. ಅಷ್ಟೇ ಆಗ ಕೂಡಲೇ ಈ ಒಂದು ಚಿರತೆ ಕೂಡ ಸಾವನ್ನಪ್ಪಿರುವಂತ ಘಟನೆ ನಡೆದಿದೆ ಅಂತ ಹೇಳ್ಬೋದಾಗಿದೆ. ಏನು Chamarajanagar ಜಿಲ್ಲೆಯ ಕೊತ್ತಲವಾಡಿ ಸಮೀಪದ ಒಂದು ಕರಿಕಲ್ ಕ್ವಾರಿಯಲ್ಲಿ ಒಂದು ಚಿರತೆ ಶವ ಪತ್ತೆಯಾಗಿದೆ. ಆ ಶವವನ್ನು ಪರೀಕ್ಷೆ ಮಾಡಿ ನೋಡುತ್ತ ಸಂದರ್ಭದಲ್ಲಿ ಆ ಶವಕ್ಕೆ ಯಾರೋ ವಿಷ ಹಾಕಿದ್ದಾರೆ ಅನ್ನುವಂತ ಅನುಮಾನವನ್ನ ಈ ಡಿ ಸಿ ಎಫ್ ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಈಗ ಕಳೆದ ಒಂದೂವರೆ ವರ್ಷದ ಹಿಂದ್ಗಡೆ ಕೂಡ ಇದೇ ಒಂದು ಸ್ಥಳದಲ್ಲಿ ಆಸುಪಾಸಿನಲ್ಲಿ ಕೂಡ ಒಂದು ಮೂರು ಹುಲಿಗಳು ಕೂಡ ಸಾವನ್ನಪ್ಪಿತ್ತು ಕಳೆದ ಒಂದು ವರ್ಷದ ಹಿಂದೆ. ಈಗ ಅದೇ ಒಂದು ಸನ್ನಿಹದಲ್ಲೇ ಈಗ ಮತ್ತೊಂದು ಚಿರತೆ ಕೂಡ ಒಂದು ಆ, ಮೃತಪಟ್ಟಿರುವಂತ ಘಟನೆ ತಲ್ಲಣಗೊಳಿಸಿದೆ ಅಂತ ಹೇಳ್ಬೋದಾಗಿದೆ. ಈಗ ಈ ಭಾಗದಲ್ಲಿ ಈಗ ಎರಡನೇ ಪ್ರಕರಣ ಇದು. ಒಂದೂವರೆ ವರ್ಷದಲ್ಲಿ ಪ್ರಾರಂಭದಲ್ಲಿ ಒಂದು ವರ್ಷದಿಂದ ಒಂದು ಮೂರು ಹುಲಿಗಳು, ಒಂದು ದೊಡ್ಡ ಹುಲಿ, ಎರಡು ಮರಿ ಹುಲಿಗಳು, ಈಗ ಒಂದು ಚಿರತೆ ಕೂಡ ಸಾವನ್ನಪ್ಪಿದೆ. ಈಗ ಹಾಗಾಗಿ ಈ ಅರಣ್ಯ ಇಲಾಖೆಯವರು ಎಚ್ಚೆತ್ಕೊಳ್ಬೇಕು ಅಂತಾನೆ ಹೇಳ ಹೇಳ ಹೇಳ್ಬೇಕಾಗಿದೆ. ಈಗ ಈ ಚಿರತೆ ಸಾವನ್ನಪ್ಪಿರುವಂತ ಸ್ಥಳದಲ್ಲಿ ಒಂದು ಕರು ಕರು ಮತ್ತೆ ಒಂದು ನಾಯಿ ಎರಡು ಕೂಡ ಮೃತಪಟ್ಟಿದೆ. ಈಗ ಕರುವಿಗೆ ವಿಷ ಹಾಕಿ ಚಿರತೆಯನ್ನ ಕೊಂದಿದಾರಾ ಅಥವಾ ನಾಯಿಗೆ ವಿಷ ಹಾಕಿ ಕೊಂದಿದಾರಾ ಅಥವಾ ನಾ ಕರುವಿಗೆ ಹಾಕಿದಂತ ವಿಷನ ನಾಯಿ ಮತ್ತೆ ಚಿರತೆ ಎರಡು ತಿಂದು ಸತ್ತಿದಾವ ಅನ್ನುವಂಥದ್ದು ಈಗ ತನಿಖೆಯಿಂದ ಬರ್ಬೇಕು ಹೊರಬರ್ಬೇಕಾಗಿದೆ.
Yes, thank you Puttaraju ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.